ಆದ್ರೆ ಅಜಾನ್ ಎದ್ರೊಳಗೈತ್ರಿ? ಕನ್ನಡದಾಗ ಐತಿ, ಅರ್ಬಿ ಒಳಗೈತಿ? ಅರ್ಬಿ ಒಳಗೈತೆ ಅಲ್ರಿ. ಅಲ್ಲಾಹು ಅಕ್ಬರ್ ಅಲ್ಲಾಹು ಅಕ್ಬರ್. ಕೋಲೂರ್ದೊಳಗೆ ಕನ್ನಡದಾಗ ಅಜಾನ್ ಕೊಡ್ತೀರನ? ಅಲ್ಲಾ ದೊಡ್ಡವ ಅದಾನ ಅಂತ ಓದಿರ್ತೀರನ? ಎಂದು ಓದಿರ್ತೀರಿ? ಅಲ್ಲಾಹು ಅಕ್ಬರ್ ಅಲ್ಲಾಹು ಅಕ್ಬರ್ ಅರ್ಬಿ ಒಳಗೈತಲ್ಲ. ಅಕಾಮತ, ನಮಾಜ, ಕುರಾನ, ಸಲಾಮ ಅರ್ಬಿ ಒಳಗ, ಹೌದಲ್ರಿ? ಅಲ್ಲಾನ ಭಾಷೆ ಅರ್ಬಿ, ರಸೂಲುಲ್ಲಾ ಭಾಷೆ, ಸಾಬಾ ಇಕ್ರಾಮರ ಭಾಷೆ, ಪೀರಾನಿ ಪೀರ್ ಶೇಖ್ ಅಬ್ದುಲ್ ಖಾದಿರ್ ಜೀಲಾನಿ ರಹಮತುಲ್ಲಾ ಅಲೈರ ಭಾಷೆ, ಮೆಹಬೂಬ್ ಸುಬಾನಿಯವ್ರ ಭಾಷೆ ಉರ್ದು ಇತ್ತು, ಕನ್ನಡ ಇತ್ತು ರೀ, ಅರ್ಬಿ ಇತ್ತು. ಗೋರಿ ಒಳಗೆ ಪ್ರಶ್ನೆ ಕನ್ನಡನ್ಯಾಗ ಆಕೈತು, ಉರ್ದುದೊಳಗ. ಮನ್ ದೀನುಕ ಮನ್ ರಬ್ಬುಕ ಮನ್ ದೀನುಕ ಮನ್ ನಬಿಯುಕ ಅರ್ಬಿ ಒಳಗೆ. ನಾವು ಕುರಾನ್ ಕಲಿಬೇಕ್ರಿ ಮೊದಲ. ಏನು ಕಲಿಬೇಕ್ರಿ? ಕುರಾನ್ ಕಲಿಬೇಕು, ದೀನ ಧರ್ಮ ಕಲಿಬೇಕು. ಪ್ರವಾದಿ ಮೊಹಮ್ಮದ್ ಸಲ್ಲಾ ಸಲಂ ರೀ ನಮ್ಮ ಕುರಾನ್ ಕೊಟ್ಟು ಹೋಗ್ಯಾರ. ಇವತ್ತು ಓದಾರಿಲ್ಲ ಮನೆಯೊಳಗೆ ಯಾರು. ಭಾಳಷ್ಟು ಮಂದಿ ಕೈ ಹಚ್ಚಾಕ ಅವ್ರಿಗೂ ಸಿಗಾಕತ್ತಿಲ್ಲ, ಜಿಯಾರತ್ ಆಗಾಕತ್ತಿಲ್ಲ ಕುರಾನದ. ಎಲ್ಲಿ ಇಟ್ಟವಪ್ಪ ಅಂದ್ರೆ ಅರಿವೊಳಗೆ ಸುತ್ತಿ ಸಣ್ಣ ಮನಿಯೊಳಗೆ, ಸಣ್ಣ ಕಮರಾದೊಳಗೆ, ಸಣ್ಣ ಮೆಹರಾಬ್ನೊಳಗೆ ಇಟ್ಬಿಟ್ಟಿವಿ, ಅದಕ್ಕೆ ನೋಡಕತ್ತಿಲ್ಲ. ಇವತ್ತಿನಿಂದ ಎಲ್ಲಾರು ನಿಯತ್ ಮಾಡ್ರಿ ಇನ್ಶಾ ಅಲ್ಲಾ, ನಾವು ದಿವಸ ಕುರಾನ್ ಕಲಿತೀವಿ ಅಂತ. ಒಂದು ಹದೀಸ್ ಹೇಳ್ತ ನೋಡ್ರಿ, ಅಮಲ್ ಮಾಡ್ತೀರಿ ಇನ್ಶಾ ಅಲ್ಲಾ. ಒಬ್ಬ ಮನುಷ್ಯ ನಿಮ್ಮ ಮಸ್ಜಿದ್ನೊಳಕ ಇರುವಂತ ಹಾಫೀಸ್ ಸಾಬ್ರಂತಲ್ಲಿ ಒಂದು ಕುರಾನದ ಆಯತ್ ಕಲ್ತಾನ ಒಬ್ಬವ ಹೋಗಿ, ಒಬ್ಬವ ಪೂರ್ತಿ ರಾತ್ರಿ 1000 ರಕಾತ್ ನಫಲ್ ನಮಾಜ್ ಮಾಡ್ತಾನ. ಹದೀಸ್ ಪಾಕ್ಳೊಳಗೆ ಬರ್ತದ, ಏನು 1000 ರಕಾತ್ ನಫಲ್ ಮಾಡುವಂಥ ಸವಾಬ್ ಏನೈತಿಲ್ರಿ, ಇವು ಮುಂಜಾನೆ ಹೋಗಿ ಹಾಫೀಸ್ ಸಾಬ್ರಂತಲ್ಲಿ ಕೂತು ಒಂದು ಆಯತ್ ಕಲಿತಾನಲ್ಲ, ಆ 1000 ರಕಾತ್ ನಮಾಜ್ ಮಾಡುವಂಥ ಸವಾಬ್ ನಿಮ್ಗೆ ಸಿಗ್ತೈತೆ. ಕಲಿತೀರಿ ಇನ್ಶಾ ಅಲ್ಲಾ. ಅಜಾನ್ ಕಲಿಬೇಕು, ಅಕಾಮತ್ ಕಲಿಬೇಕು, ನಮಾಜ್ ಕಲಿಬೇಕು, ದೀನ ಧರ್ಮ ಕಲಿಬೇಕು. ಯಾವ ಊರೊಳಗ ಅಜಾನ್ ಸರಿ ಆಕೈತಿ ಆ ಊರಿನೊಳಗೆ ಜಗಳ ಆಗೋದಿಲ್ಲ. ಯಾವ್ರಾಗ ಅಜಾನ್ ಉಚ್ಚಾರ ಪ್ರಕಾರ ಆಗಬೇಕು. ಅಜಾನ್ನು ಕಲಿತು ಕಲಿಬೇಕು, ಹೇಳಬೇಕು. ಈಗ ನೋಡ್ರಿ, ಮುನ್ಸಿಪಾಲ್ಟಿಲಿಂದ ಗ್ರಾಮ ಪಂಚಾಯತ್ ಒಳಗೆ ದಂಡೋರ್ ಹೊಡೆಯೋ ಇರ್ತಾನೆ, ಯಾರು ಬೇಕಾದ್ರೆ ಹೇಳ್ತಾನ, ಅದು ಹೇಳಕ್ ಬರುದಿಲ್ಲ ಯಾರಿಗೆ. ಅವ ಪ್ರಾಕ್ಟೀಸ್ ಮಾಡೇ ಹೇಳಿರ್ತಾನವ. ನಾವು ಅಲ್ಲಾನ ಕಡೆ ಅದು ಒದರಾಕತ್ತೀವಿ ಅಂದ್ರೆ ಅಲ್ಲ ಕೇಳುದಿಲ್ಲ, ಅಲ್ಲ ಅಲ್ಲ ಹೇಳಿ ಕರ್ಸಾಕತ್ತಾನ. ಮತ್ತು ಅಜಾನ್ ಬರೀ ಮುಸಲ್ಮಾನರ ಸಲುವಾಗಿ ಇಲ್ಲದು, ಎಲ್ಲರಿಗೆ ಅಲ್ಲ ದೊಡ್ಡವದಾನ, ಈ ಮಾನವ ಕುಲಕ್ಕೆ ಒಂದು ಸಾರುವಂತ ಪ್ರವಾದಿ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಸಂದೇಶ ಕೊಟ್ಟು ಹೋಗ್ಯಾರ ನಮಗೆ. ಆದ ಕಾರಣ ನಾವೆಲ್ಲರೂ ದೀನ ಮೊದಲು ಕಲಿಬೇಕು. ಎರಡು ಮಾತನ್ನು ಕಲಿಬೇಕ್ರಿ. ಒಂದು ದಿವ್ಸ ಅಂತೂ ಬಿಟ್ಟು ಹೋಗೋದೈತ್ರಿ, ಯಾವಾಗ ಟೈಮ್ ಬರ್ತೈತಿ ಹೇಳಕ್ ಬರೋದಿಲ್ಲ. ಬರೀ ನಾವು ಮುಂದೆ ನೋಡಕತ್ತೀವಲ್ರಿ. ಎಷ್ಟಾಗೈತೆ ಟೈಮ?
ಏನ್ರಿ 1:53 ಆಗೈತಿ, 2 ಗಂಟೆಗೆ ಬಯಾನ್ ಮುಗ್ಸೋದೈತಿ. ಆದ್ರೆ ಹಿರಿಯರ ಔಲಿಯಾ ಇಕ್ರಾಮರು ಈ ಮಾತು ನಮ್ಗೆ ಕೇಳಕತ್ತಾರ, ತಮ್ಮ ಬರೀ ಮುಂದೆ ನೋಡಕ್ ಹೋಗ್ಬೇಡ, ಸ್ವಲ್ಪ ಹಿಂದೂ ನೋಡ್ಲ. 60 ವರ್ಷ ಮುಗಿದು, 70 ವರ್ಷ ಮುಗಿದು, ದಾಡಿ ಕೂದ್ಲ ಬೆಳಗಾದು, ನಾನಾ ಥರದ ಜಡ್ಡ ಜಾಪತ್ರಿ ಹಾಲಾತ್ಗಳು. ಮುಸಲ್ಮಾನರು ಎಲ್ಲಿ ಅದಾರ? ಕೋರ್ಟ್ ಕಚೇರಿಯಾಗ. ಮುಸಲ್ಮಾನರು ಅದಾರ ಜೈಲ್ನ್ಯಾಗ. ಮುಸಲ್ಮಾನರು ಎಲ್ಲಿ ಅದಾರ? ದವಾಖಾನ್ಯಾಗ. ಬರೇ ಏನೈತ್ರಿ, ಜಗತ್ತಿನ ಬಗ್ಗೆ ವಿಚಾರದಲ್ಲಿ ನಾವು ಇದ್ದೀವಿ, ಆದ್ರೆ ಹಿಂದೆ ನೋಡಕತ್ತಿಲ್ಲ, ಇಷ್ಟು ಟೈಮ್ನದು ಹೋಗೈತಂತ. ಸಿಗ್ತೈತೇನ್ರಿ? ಹೋದ ಟೈಮ್ ಸಿಗ್ತೈತೇನ್ರಿ? ಅದಕ್ಕೆ ಉರ್ದುಕ್ಕೂ ಹೇಳ್ತಾನ್ರಿ, ಗಯಾ ವಕ್ತ ಫಿರ್ ಹಾತ ಆತಾ ನಹಿ, ಸದಾ ದೌರ ದೌರ ದಿಖಾತಾ ನಹಿ, ಸುರಾಹಿ ಮೇ ದರಿಯಾ ಸಮಾತಾ ನಹಿ, ಮರಾಬೈಲ ಕವಿ ಘಾಸ್ ಹೇಳ್ತಾನೆ. ಆ ಟೈಮ್ ಹೋತಂದ್ರೆ ಅದಕ್ಕೆ ಔಲಿಯಾ ಇಕ್ರಾಮರು ಧರ್ಮ ಪಂಡಿತ್ ಹೇಳ್ತಾರ್ರಿ, ಈಗ ಹೋಗಿದ್ದು ಹೋತು, ಬರ್ತೈತೇನ್ರಿ? ಮುಂದೆ ಏನ್ ಆಕೈತೆ ನಮ್ಗೇನು ಗೊತ್ತೈತೇನ್ರಿ? ಹೋಗಿದ್ದು ಕೈಗೆ ಬರುವುದಿಲ್ಲ, ಮುಂದಿಂದು ಗೊತ್ತಿಲ್ಲ. ಔಲಿಯಾ ಇಕ್ರಾಮರು ಧರ್ಮ ಪಂಡಿತ್ ಹೇಳ್ತಾರ, ಈಗ ಏನ್ ನನಗೆ ಟೈಮ್ ಅಲ್ಲಾ ತಾಲ ಕೊಟ್ಟಾನ್ರಿ, ಇದ್ರೊಳಗೆ ಮಾಡ್ಕೋ. ಈ ಸಮಯ ಏನಲ್ಲ ನಮ್ಗೆ ಕೊಟ್ಟಾನ, ಈ ಟೈಮ್ದೊಳಗೆ ನೋಡೋಣ್ರಿ. ಆಮೇಲೆ 4 ತಿಂಗಳು ಹಚ್ಚುನು, ಆಮೇಲೆ ಚಿಲ್ಲಾಗ ಹೋಗಿ ಬರುನು, ಆಮೇಲೆ ನಾವು ಸುನ್ನತ್ ಪ್ರಕಾರ ಅರ್ಬಿ ಉಡುನು, ಆಮೇಲೆ ದೀನ ಧರ್ಮ ನಾವು ಕಲಿಯೋನು. ಸ್ವಲ್ಪ ಕೆಲಸ ಐತ್ರಿ, ಸೆಟ್ಟಿಂಗ್ ಮಾಡ್ಕೊಳ್ಳೋಣ್ರಿ. ಸ್ವಲ್ಪ ನಾವು ಏನಾರ ಮನಿ ಹೊಲ ತ್ವಾಟ್ಪಟ್ಟಿ ಮಕ್ಕಳ ನೌಕರಿ ಬಗ್ಗೆ ಲಗ್ನ ಬಗ್ಗೆ ಇವೆಲ್ಲ ವಿಚಾರ ಮಾಡ್ಕೊಂಡು ಸೆಟ್ಟಿಂಗ್ ಮಾಡ್ಕೊಂಡು ಆಮೇಲೆ ಹೋಗೋಣ್ರಿ. 4 ತಿಂಗಳು ಹೋಗೋನು, ಬೈರೂನು ಹೋಗೋನು, ಎಲ್ಲ ಮಾಡೋನು. ಅವೇನಂತಂದ್ರೆ ಬರೀ ಸೆಟ್ಟಿಂಗ್ ಮಾಡ್ಕೋತ 1 ವರ್ಷ ಹೊಕ್ಕೈತಿ, 2 ವರ್ಷ ಹೊಕ್ಕೈತಿ, 3 ವರ್ಷ ಹೊಕ್ಕೈತಿ. 4ನೇ ವರ್ಷ ಒಬ್ಬ ಫೋನ್ ಮಾಡ್ತಾನೆ, ಏನ್ರಿ ಆ ಕೋಲೂರ್ದೊಳಗೆ ಹೇಳ್ತಿದ್ದಲ್ರಿ ಅವ ಹಾಜಿ ಸಾಬ ಸೆಟ್ಟಿಂಗ್ ಮಾಡಿ ಹೋಕ್ಕೇನಂತ, ಸೆಟ್ಟಿಂಗ್ ಮಾಡಿ ಹೋಕ್ಕೇನಂತ, ಅವನ ಶಟ ಹೋಗ್ಬಿಟ್ರಂತ. ಸೆಟ್ಟಿಂಗ್ ಮಾಡ್ತಾ ಮಾಡ್ತಾ ಏನಾತ್ರಿ, ಶಟದ ಹೋದ. ಅಲ್ಲಾ ಅಕ್ಬರ್. ಈಗ ಸತ್ ಮೇಲೆ ಏನು ಮಾಡ್ತಾರ ಕೋಲೂರ್ದೊಳಗೆ? ಗುಸುಲು ತಯಾರು ಮಾಡ್ತಾರ, ಜನಾಜ ತಯಾರು ಮಾಡ್ತಾರ, ಪಿಂಜರ ತಗೊಂಡ್ ಬರ್ತಾರ, ಕಫನ್ ಹುಟ್ಟಿಸ್ತಾರ, ಏನ್ರಿ ಅತ್ತರ್ ಹಚ್ತಾರ, 4 ಮಂದಿ ಹೆಗಮೆ ಹೊತ್ಕೊಂಡು ಹೋಗಿ ಜನಾಜ ನಮಾಜ್ ಮಾಡಿ ಗೋರಿ ಒಳಗೆ ಇಳಿಸ್ತಾರ, ಯುವಕರು ಇಳಿತಾರ. ಇಳಿದ ಮೇಲೆ ಈ ಇಮಾಮ್ ಸಾಬ್ರು, ಕಾಜಿ ಸಾಬ್ರು, ಮುಲ್ಲಾ ಸಾಬ್ರು ಇರ್ತಾರಲ್ಲ, ಏ ಪೈಲೆ ಓ ಗಿರೋ ಖೋಲ್ದೆ, ಆ ಕಟ್ಟಿರುವಂಥ ಚರಿ ಉಚ್ಚಿ ಬಿಡಂತಾರ. ಚರಿ ಉಚ್ಚತಾನ. ಮತ್ತೆ ಹೇಳ್ತಾನ ಮುಲ್ಲಾ ಸಾಬ್ ಮ್ಯಾಗ್ ನಿಂತ, ಆ ಮಕ ಏನೈತಿ ಕಿಬ್ಲಾ ಕಡೆ ಮಾಡಂತಾರ. ಹಜರತ್ರ ಮಕಾನು ಕಿಬ್ಲಾ ಕಡೆ ಮಾಡಿದೀವಿ, ಮತ್ತ ಎಲ್ಲ ಬರಬ್ಬರ್ ಸೆಟ್ಟಿಂಗ್ ಮಾಡಿರಂತಾನಂತ. ಏನ್ ತಳಗ್ನಾಗ ಅಂತಾರ್ರಿ ಎಲ್ಲಾರು ಸೆಟ್ಟಿಂಗ್. ಎಲ್ಲಿ ಸೆಟ್ಟಿಂಗ್ ಹಾಕತ್ತಾನ್ರಿ ಅವ? ಗೋರಿ ಒಳಗೆ ಸೆಟ್ಟಿಂಗ್ ಹಾಕತ್ತಾನ. ಇಲ್ಲಿ ಸೆಟ್ಟಿಂಗ್ ಮಾಡ್ತೀನಿ, ಸೆಟ್ಟಿಂಗ್ ಮಾಡ್ತೀನಿ, ಸೆಟ್ಟಿಂಗ್ ಮಾಡ್ತೀನಿ ಅಂತ 50 ವರ್ಷ ಮುಗಿದು, 60 ವರ್ಷ ಮುಗಿದು, ಏನ್ರಿ ಸೆಟ್ಟಿಂಗ್ ಆಗುವುದೇನೇ ಇಲ್ಲ. ಅದಕ್ಕೆ ಹಜರತ್ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳ್ತಾರ್ರಿ, ಈ ಮಾನವ, ಈ ಆದಮ ಜಾತಿಗೆ, ಈ ಆದಮ ಮಕ್ಕಳಿಗೆ ಒಂದು ಗುಡ್ಡಲ್ಲ 2 ಗುಡ್ಡ ಬಂಗಾರದ ಸಿಕ್ಕರ ಅವ್ನ್ ಕೇಳಿ ಏನ್ ಬೇಕಂದ್ರೆ 3ನೇ ಗುಡ್ಡ ಆ ಬೆಳಗಾಗೈತಲ್ಲ ಅದು ಬೇಕತ್ತನಂತ.
10 ದೇಶದ ರಾಜ ಆದ್ಮೇಲೆ ಅವ್ನು ಕೇಳಿದ್ರೆ ನಿಮ್ಗೇನು ಬೇಕು ಅಂದ್ರೆ 11ನೇ ದೇಶದ ರಾಜ ಆಗಿ ಸಾಯ್ಬೇಕು ಮನಸ್ಸೈತತ್ತಾನ. ಈ ಹೊಟ್ಟಿ ಯಾವಾಗ ತುಂಬುದಿಲ್ಲ ಜಗತ್ತಿನೊಳಗ, ಯಾವಾಗ ತುಂಬತೈತಿ ಕೇಳಿದ್ರಂತ ಹೇಳ್ತಾರ, ಇದು ಗೋರಿ ಮನ್ನನ ಹೊಟ್ಟೆ ತುಂಬತೈತಿ, ಪರಂತು ಜಗತ್ತಿನೊಳಗೆ ಹೊಟ್ಟೆ ತುಂಬಾಕ ನಮ್ಮ ಖಾಯಿಷ್ಗಳು ಅರಮಾನಗಳು ಪೂರ್ತಿ ಆಗುವಂಥದ್ದು ಅಲ್ಲ ತಾಲ ಮಾಡ್ಯಾನಂದ್ರೆ ಅದು ಜನ್ನತ್ ಐತಿ, ಸ್ವರ್ಗ ಐತಿ, ಅಲ್ಲೇ ಪೂರ್ತಿ ಆಕೈತಿ. ಅರಮಾನಗಳು ಪೂರ್ತಿ ಆಗೋದು, ಖಾಯಿಷ್ಗಳು ಪೂರ್ತಿ ಆಗುವಂಥ ಜಾಗ ಯಾವತ್ತಪ್ಪ ಅಂದ್ರೆ ಅಲ್ಲ ಹೇಳ್ತಾನ್ರಿ, ವಲಕುಂ ಫೀಹಾ ಮಾ ತಶ್ತಹಿ ಅನ್ಫುಸಕುಂ ವಲಕುಂ ಫೀಹಾ ಮಾ ತದ್ದಊನ್ ನುಜುಲಂ ಮಿನ್ ಗಫೂರಿರ್ ರಹೀಮ್. ಇಲ್ಲಿ ಯಾರ್ದು ಪೂರ್ತಿ ಆಗಿಲ್ರಿ, ಪೂರ್ತಿ ಆಗಾಕು ಸಾಧ್ಯನೂ ಇಲ್ಲ. ಇದೆಂತ ಜೀವನ ರೀ? ಇವತ್ತ ಮನುಷ್ಯ ನಗಾಕತ್ತಾನ, ನಾಳೆ ಹೇಳಕತ್ತಾನ. ಇವತ್ತು ಭಾಳ ಏನ್ರಿ ಪ್ರಕೃತಿ ಎಲ್ಲ ಆರಾಮ ಐತಿ, ಮೊನ್ನೆ ಅವಂಗ ಒಂದ್ ದಿವ್ಸ ಮತ್ತೆ 4 ದಿವ್ಸ ಮ್ಯಾಲಾಗ ಜರ ಜಡ್ಡ ನಾನಾ ಥರದ ಕಷ್ಟ ಬೀಳ್ತಾನ, ಹೌದಲ್ರಿ? ಇವತ್ತು ಹರಿತನ ಐತಿ, ಯುವಕದಾನ, ಅವನ ಜೊತೆ ಮುಪ್ಪಿನ ಕಾಲು ಬುಡಾಪ ಅದು ಹತ್ತೈತಿ. ಇವತ್ತ ಕಲಕಲ ನಗಕತ್ತಾನ, ಏನೇನು ಮಾಡುವಂತ ವಿಚಾರ ಮಾಡಕತ್ತಾನ ಜೀವನ ಬಗ್ಗೆ ಭಾಳ, ಆ ಮನಿ, ಆ ಹೊಲ, ಆ ತೋಟ, ಆ ಬಂಗ್ಲೆ, ಆ ನೌಕರಿ, ಆ ಹುದ್ದೆ, ಆ ಕುರ್ಸಿ, ಏನೇನು ವಿಚಾರ ಮಾಡ್ತಿರ್ತಾನ. ಆದ್ರ ಮರಣ ಅವನ ಜೊತೆ ಯಾವತ್ತು ಹತ್ತೈತಿ. ಇವತ್ತು ಹಾಫಿ ಸಾಬರು, ಆಲೀಮ್ ಸಾಬರು, ಹಾಜಿ ಅನ್ವರ್ ಸಾಹೇಬ್ರಾಗ್ಲಿ, ನಮ್ಮ ಯಡ್ಡಳ್ಳಿ ಲಾಲ್ ಸಾಬ, ಅಮೀರ್ ಸಾಬಲಾಗ್ಲಿ, ತಿಂಗಳದಾಗ ವರ್ಷದಾಗ ನಾನು ಮೊದಲನೇ ಸಲ ಬಂದೆ ನಿಮ್ಮ ಕೊಲ್ಲೂರ್ದೊಳಗೆ, ಅದಿಲ್ರಿ? ಹಾಂ. ಆದ್ರೆ ಹಿರಿಯರು ಔಲಿಯಾಕ್ರಾಮರು ಹೇಳ್ತಾರೆ, ಪುಸ್ತಕಗಳಿಗೆ ಮಾತು ಬರ್ತದ, ಆ ದೇವದೂತ ಮರಣ ತೆಗೆಯುವಂಥ ದೇವದೂತ ಅವನ ಹೆಸರೇನು? ಹಜರತ್ ಇಸ್ರಾಯಿಲ್ ಅಲೈ ಸಲಾಂ. ಜಿಬ್ರೀಲ್ ಅಲೈ ಸಲಾಂ ಬರುದಿಲ್ಲ ಮನೆಗೆ, ಯಾರು ಬರ್ತಾರ್ರಿ? ಇಸ್ರಾಯಿಲ್ ಅಲೈ ಸಲಾಂ. ನೆನಪಿಡ್ರಿ ಸ್ವಲ್ಪ. ಅವ್ರ ಬಗ್ಗೆ ಮಾತು ಬರ್ತೈತಿ. ಒಂದ್ ಊರ್ನೊಳಗ, ಇಡೀ ಜಗತ್ತಿನೊಳಗ ಒಂದ್ ಮನೆಗೆ ಒಂದ್ ಸಲ ಅಲ್ಲ, ಒಂದ್ ದಿವ್ಸದೊಳಗ 3 ಸಲ ಬರ್ತಾರಂತ. ಎಷ್ಟು ಸಲ ಬರ್ತಾರೆ? 3 ಸಲ ಬಂದು ಒದರ್ ಹೇಳ್ತಾರಂತ. ಕಾಜಿ ಸಾಬ್, ಹಾಜಿ ಸಾಬ್, ಜಮಾದಾರ್ ಸಾಬ್, ಶೇಖ್ ಸಾಬ್, ಮುಲ್ಲಾ ಸಾಬ್, ನವಾಬ್ ಸಾಬ್, ನದಾಬ್ ಸಾಬ್, ಚೇರ್ಮನ್ ಸಾಹೇಬ್ರ, ನಾನು ಮನೆಗೆ ಬರಾವದೀನಿ, ನೀವು ಬರೇ ಹೊಲ ಮನಿ ತ್ವಾಟ್ ಪಟ್ಟಿ ಬಂಗ್ಲೆ ನೌಕರಿ ಆ ಇದು ಎಲ್ಲ ವಿಚಾರ ಮಾಡ್ಕ, ಏ ಬಿ ಮೇರಾ ಓ ಬಿ ಮೇರಾ ಹಜರತ್ ಯೇ ಸಬ್ ಬಿ ಮೇರಾ ಅಂತೇನು ಹೇಳಕತ್ತಿಲ್ಲ. ನಾ ಬಂದ ಮೇಲೆ ಎಲ್ಲ ಬಂದ ಮೇಲೆ ಎಲ್ಲ ತೊಗೊಂಡು ಹೋಗ್ತೀನಿ, ಎಲ್ಲರೂ ಬಡ್ಕೋತ ಕುಂದಿರ್ತಾರ, ನಾನು ಕೆಲಸ ಮಾಡಿ. ಆ ಬರೋಕ್ಕಿಂತ ಮುಂಚೆ ಟೈಮ್ ಐತಿ ನಿನಗೆ, ಟೈಮ್ ಐತಿ. ದೀನ ಧರ್ಮದ ಬಗ್ಗೆ ವಿಚಾರ ಮಾಡು, ಮಸ್ಜಿದ್ ಆಬಾದ್ ಮಾಡು, ತನ್ನ ಮಕ್ಕಳ ಬಗ್ಗೆ ವಿಚಾರ ಮಾಡು, ಮನೆ ಒಳಗೆ ದೀನ ಧರ್ಮ ತರುವಂಥದ್ದು ವಿಚಾರ ಮಾಡು.
ಯಾವುದು ನಿನ್ನ ಜೊತೆ ಬರುವುದಿಲ್ಲ. ನಾಳೆ ಸತ್ರ ಮೂರು ವಸ್ತುಗಳು ಬರ್ತಾವ, ಎರಡು ಹೊಳೆ ಬರ್ತಾವ, ಒಂದು ನಿನ್ನ ಜೊತೆ ಬರ್ತೈತಿ, ಅದೇನು ಅಮಲು. ನೀ ಮಾಡಿರುವಂಥ ನಮಾಜು, ನೀ ಮಾಡಿರುವಂಥ ಜಿಕರು, ನೀ ಮಾಡಿರುವಂಥ ಕುರಾನ ಪಠಣೆ, ನೀ ಮಾಡಿರುವಂಥ ಸದಕಾ ಪುಣ್ಯದ ಕಾರ್ಯ, ನೀ ಮಾಡಿರುವಂಥ ತಾಯಿ ತಂದೆ ಸೇವೆ, ಅಣ್ಣ ತಮ್ಮಂದ್ರ ಸೇವೆ, ಇಡೀ ಮಾನವ ಕುಲಕ್ಕೆ ಮಾಡಿರುವಂಥ ಪ್ರೀತಿ ಪ್ರೇಮ ಉಲ್ಲುಸು ಅನ್ನುವಂಥದ್ದು ನಿನ್ನಲ್ಲಿ ಏನಿತ್ತಲ್ಲ, ಆದ ಈ ಚಲೋ ಗುಣಗಳು ನಿನ್ನಲ್ಲಿ ಬರ್ತಾವ. ಪರಂತು ಹುಟ್ಟಿಸಿರುವಂಥ ತಾಯಿ ತಂದೆ ನಿನ್ನ ಜೊತೆ ಬರುವುದಿಲ್ಲ, ಅಣ್ಣ ತಮ್ಮರು ಬರುವುದಿಲ್ಲ, ಮಕ್ಕಳು ಬರುವುದಿಲ್ಲ, ನಿನ್ನ ಡಿಗ್ರಿಗಳು ಬರುವುದಿಲ್ಲ, ನಿನ್ನ ಹೊಲ ಮನೆ ತೋಟ ಪಟ್ಟಿಯನ್ನು ಬರುವುದಿಲ್ಲ. ಗಳಿಸಿ ಗಳಿಸಿ ನಿನ್ನ ಒಂದು ಗ್ವಾಡಿ ಬೆಳ್ಳಿದು ಒಂದು ಇಟಂಗಿ ಒಂದು ಬಂಗಾರದ ಮಾಡಿ ಇಟ್ಟಿದ್ರೆ ಸಾಯುವಾಗ ಮಕ್ಕಳು ಹೇಳುದಿಲ್ಲ, ನಮ್ಮಪ್ಪ ಭಾಳ ದುಡ್ದು ಮಾಡಣ್ರಿ, ವಾದ ಯಾವ್ದು ಇಟಂಗಿ ಅವನ್ನ ಗೋರಾಗಿಡೋಣಂತ ಪ್ರಯತ್ನ ಮಾಡ್ತಾನೆ, ಹೇಳುದಿಲ್ಲ. ನಮ್ಮಪ್ಪ ಸಾಗತ್ತಾನ್ರಿ, ಬಾಯಾಗ ಹಲ್ಲ ಬಂಗಾರದಿಟ್ಟಾನ, ಪಕ್ಕಡಾಗ ತಕ್ಕೋತಾನ. ಹಮಾರೆ ಅಮ್ಮ ಕಾ ಆಂಗ್ ಕೆತ್ತ ಥಂಡ ಅಂತ ಮಗಳು ಏನೈತ್ರಿ, ಕೈಯಾಗ ಕೊಳ್ಳ ಕೈ ಹಾಕಿ ಹಾಕಿರುವಂತ ಲಾಕಿಟ್ ತಕ್ಕೋತಾಳ. ಯಾರು ನಮ್ಮ ಜೊತೆ ಬರುದಿಲ್ಲ. ಅದಕ್ಕೆ ಅಲ್ಲಾ ತಲ ಕುರಾನ್ದಲ್ಲಿ ಎಷ್ಟು ಸರಳವಾಗಿ ಎಲ್ಲ ತಲ ಹೇಳಕತ್ತ ನೋಡ್ರಿ. ಎಲ್ಲ ತಲ ಇಡೀ ಮಾನವ ಕುಲಕ್ಕೆ ಎಲ್ಲ ತಲ ಹೇಳಕತ್ತಾನ. ಏನಪ್ಪಾ ಅಂದ್ರ, ಯೌಮ ಯಫಿರುಲ್ ಮರ್ഉ ಮಿನ್ ಅಖಿ ವ ಉಮ್ಮಿಹಿ ವ ಅಬೀಹಿ ವ ಸಾಹಿಬತಿಹಿ ವ ಬನೀ. ಯಾರು ಬರುದಿಲ್ಲ, ಎಲ್ಲಾರು ಓಡೋಕಾರ. ಯಾರು ಓಡೋಕಾರ ಅನ್ನೋದು ಅಲ್ಲಾ ತಲ ಹೇಳಕತ್ತಾನ. ಅಖಿ ಅಂತಾರ ಅರಬಿ ಒಳಗ ಅಂತಮ್ಮರು. ಯಾರ್ರೀ? ಅಂತಮ್ಮಂದರು. ಅಖಿ ಅಂತಾರ ಅಂತಮ್ಮರು. ವ ಅಬಿ ವ ಉಮ್ಮಿಹಿ ವ ಅಬಿ, ಉಮ್ಮಿ ಅಂದ್ರ ತಾಯಿ, ವ ಅಬಿ ತಂದಿ, ವ ಸಾಹಿಬತಿಹಿ ಮನೆಯವರು ರಾಣಿ ಚೆನ್ನಮ್ಮ, ವ ಬನಿ ಮಕ್ಕಳು. ಯಾರು ನಮ್ಮ ಜೊತೆ ಬರುದಿಲ್ಲ. ನಮ್ಮ ಜೊತೆ ಯಾರು ಬರ್ತಾರೆ? ನಮ್ಮ ಅಮಲ್ ಬರ್ತದ. ನಮ್ಮ ಜೊತೆ ನಮ್ಮ ಅಮಲ್ ಬರ್ತದ. ಅಲ್ಲಾಹು ಅಕ್ಬರ್. ಅದ ಕಾರಣ ನಮ್ಮೆಲ್ಲರೂ ಫಿಕರ್ ಐತ್ರಿ, ನಾವೆಲ್ಲ ವಿಚಾರ ಮಾಡಬೇಕು. ಈ ಜೀವನದೊಳಗೆ ಅಲ್ಲಾ ತಲ ನಮ್ಮ ಸಮಯ ಕೊಟ್ಟಾನಂದ್ರ ಆ ಟೈಮ್ ಬರೋಕ್ಕಿಂತ ಮುಂಚೆ ಆ ದೇವದೂತರು ದಿವಸ ಬಂದು ನಮಗೆ ಸಾರಿ ಹೋಗ್ತಾನ. ಆದ್ರೆ ನಮಗೆ ಇವತ್ತು ಕೇಳಕತ್ತಿಲ್ಲ, ಅದು ನಾವು ಕೇಳಕತ್ತಿಲ್ಲ. ಅದು ಕೇಳಿಸ್ತೆ ಅಂದ್ರೆ ನಾವು ಇಳ್ತೇವನ್ರಿ, ಅವ್ ಮಾತ್ರ ಕೇಳಿಸ್ತಂದ್ರೆ ಇಳ್ತೇವನ್ರಿ, ಉಳಿದಿಲ್ಲ ನಾವು. ಅದಕ್ಕೆ ಆ ಟೈಮ್ ಬರೋಕ್ಕಿಂತ ಮುಂಚೆ ಅಲ್ಲಾ ತಲ ನಮ್ಮೆಲ್ಲರಿಗೂ ಸಮಯ ಕೊಟ್ಟಾನ, ಟೈಮ್ ಕೊಟ್ಟಾನ್ರಿ. ತಾವೆಲ್ಲರೂ ನಿಯತ್ ಮಾಡ್ರಿ ಇನ್ಶಾ ಅಲ್ಲಾ. ನಮ್ಮ ಜೀವನದೊಳಗೆ 100% 100ಕ್ಕೆ 100 ದೀನ ಧರ್ಮ ಬರಬೇಕಾದ್ರೆ ನಾವೇನ್ರಿ, ನಾವು ದೀನ್ ಕಲಿಬೇಕು. ಅದಕ್ಕೆ ಹಿರಿಯರು ಅವಲೇಖನ ಹೇಳ್ತಾರ್ರಿ, ಒಬ್ಬ ಮುಸಲ್ಮಾನರಿಗೆ ಒಂದು ಮೂರು ಜಿಮ್ಮೆದಾರಿಗಳು ಅಲ್ಲ ತಲ ಏನ್ರಿ, ಅವಲೇಕರಾಮರು, ಧರ್ಮ ಪಂಡಿತರು, ಏನ್ರಿ ಪ್ರವಾದಿ ಪೈಗಂಬರು ಸಾರಿ ಹೋಗ್ಯಾರ. ಈ ಮೂರು ಜಿಮ್ಮೆದಾರಿ ನಾವು ಮಾಡಬೇಕು. ಮೊದಲನೇ ಜಿಮ್ಮೆದಾರಿ ನಮ್ದು ಏನಪ್ಪಾ ಅಂದ್ರೆ, ನಾವು ಮೊದಲು ದೀನ್ ಕಲಿಬೇಕು, ನನ್ನಲ್ಲಿ ದೀನ ಬರಬೇಕು.
ಪ್ರಯತ್ನ ಮಾಡ್ತೀನಿ ಇನ್ಶಾ ಅಲ್ಲಾ. ಅಲ್ಲಾ ತಾಲ ಪ್ರವಾದಿ ಮೊಹಮ್ಮದ್ ಸಲ ಹೇಳ್ತಾರೆ, ತಲಬುಲ್ ಇಲ್ಮಿ ಫರೀಜತುನ್ ಅಲಾ ಕುಲ್ಲಿ ಮುಸ್ಲಿಂ ವ ಮುಸ್ಲಿಮಾ. ಗಂಡಸರಿಲ್ರಿ ಹೆಂಗಸರಿಲ್ರಿ ಎಲ್ಲರಿಗೆ ದೀನ ಧರ್ಮ ಕಲಿಯುವುದು ಫರ್ಜ್ ಐತಿ. ಮೊದಲು ದೀನ್ ಕಲಿಬೇಕು, ಮೊದಲನೇ ಮಾತು ಆತ್ರಿ. ಎರಡನೇ ಮಾತು ಔಲಿಯಾ ಇಕ್ರಾಮ್ ಹೇಳ್ತಾರ್ರಿ, ಉಲಮಾ ಇಕ್ರಾಮ್ ಧರ್ಮ ಪಂಡಿತರು, ಎರಡನೇ ಜಿಮ್ಮೆದಾರಿ ನಿಮ್ಗೆ ಏನ್ ಕೊಟ್ಟಾರಪ್ಪ ಅಂದ್ರ ನಿಮ್ಮ ಮನಿಯೊಳಗ ಏನ್ರಿ ದೀನ ತರುವಂಥದ್ದು ಪ್ರಯತ್ನ ಮಾಡಬೇಕು. ಇವತ್ತು ನಾವಂತೂ ಹಾಜಿ ಸಾಬ್ ಅದೀವಿ, ನಾವಂತೂ ಚಿಲ್ಲಾ ಚಾರ್ ಮನೆ ಮಸಾಲ ಹಚ್ಚೀವಿ, ಜೋಡ್ನೊಳಗೆ ಬರ್ತೀವಿ, ಮಸಾಲ ಇಜ್ತಿಮಾ ಮಾಡ್ತೀವಿ, ಬೆಂಗಳೂರಿಗೆ ಹೋಗ್ತೀವಿ ಬರ್ತೀವಿ ಹೋಗ್ತೀವಿ ಬರ್ತೀವಿ ಎಲ್ಲ ಮಾಡಾಕತ್ತೀವಿ. ಆದ್ರೆ ನಮ್ಮ ಮನೆಯೊಳಗೆ ದೀನಿಲ್ಲ, ನಮ್ಮ ಮನೆಯೊಳಗೆ ದೀನಿಲ್ಲ. ಇವತ್ತು ನೋಡ್ರಿ ಕಾರ್ ಗುಜಾರಿಗಳು ನಾವು ಭಾಳಷ್ಟು ಕೇಳಿದ್ರಿ, ಎಷ್ಟು ಸಾಥಿಗಳದಾವ ಏನು ಮಾಡಕತ್ತಾರ. ಆದ್ರೆ ಎಷ್ಟು ಮನೆ ಅದಾವ? 150 ಮನೆ ಅದಾವ, 10 ಮನೆಯೊಳಗೆ ಕಿತಾಬಿ ತಾಲೀಮ್ ಆಗಕತ್ತೈತಿ. 70 ಮನೆ ಅದಾವ, 3 ಮನೆಯೊಳಗೆ ಕಿತಾಬ್ ತಾಲೀಮ್ ಆಕತ್ತೈತಿ. ನಾವು ಅಷ್ಟ ಜನ್ನತ ಹೋಗುದೈತೇನ್ರಿ? ನಮ್ಮ ಮನೆಯವ್ರ ತಗೋ ಹೋಗ್ಬೇಡ, ನಾವು ಹೋದ್ರೆ ನಮ್ಮ ಮನೆಯವ್ರು ನಮ್ಗೆ ಬಿಡ್ತಾರ ಜನ್ನತೆ ಹೋಗಕ್ಕ? ನೀ ಹೋಗಕತ್ತಿ, ನಾವೇನು ನಮ್ಮ ಬಿಟ್ಟು ಹೆಂಗೆ ಹೋಗಕತ್ತಿ ಅಂತ. ನಮ್ಮ ಮನೆಯೊಳಗೆ ದೀನ್ ಬರಬೇಕಾದ್ರೆ ಕಿತಾಬಿ ತಾಲೀಮ್ ಮಾಡಬೇಕು. ಒಮ್ಮೆ ಹಿರಿಯರು ಮೊನ್ನೆ ಹೇಳಿದ್ರಿ, ಹೇಳ್ತಾರ, ಒಬ್ರು ಇಂಜಿನಿಯರ್ ಸಾಬ್ರು ದಮಾತ್ ದೀನದ ಕೆಲಸ ಮಾಡೋರು, ಅಮೀರ್ ಸಾಬ್ರು ಮನೆಯೊಳಗೆ ಬಂದರು. ಮನೆಯೊಳಗೆ ಮಗಳು ಮತ್ತು ಅವ್ರ ಮನೆಯವರು ದಸ್ತರ್ಖಾನ್ ಫಸ್ಟ್ ಕ್ಲಾಸ್ ಹಚ್ಚಿ ಕುಂದಿಸಿದ್ರು. ಇವರು ಕೂತ ದಸ್ತರ್ಖಾನ್ ಕುಂದ್ರಕ್ಕಿಂತ ಮುಂಚೆ ಕೇಳಿದ್ರಂತ, ಇವತ್ತು ಮನೆಯೊಳಗೆ ತಾಲೀಮ್ ಮಾಡಿದ್ರೇನಿಲ್ಲ ಅಂತ ಕೇಳಿದ್ರಂತ. ಇವತ್ತ ಈ ಎಲ್ಲ ಐಟಮ್ಗಳು ಮಾಡೋದಿತ್ರಿ ಹಾಜಿ ಸಾಬ್ರ ಅಮೀರ್ ಸಾಬ್ರ, ಇವತ್ತು ತಾಲೀಮ್ ಮನೆಯೊಳಗೆ ಆಗಲಿಲ್ಲ ಅಂತ ಹೇಳಿದ್ರು. ಅವಾಗ ಅಮೀರ್ ಸಾಬ್ರು ಏನು ಹೇಳಿದ್ರಂತ, ಹಂಗಾದ್ರೆ ನಾನು ಇವತ್ತು ತಾಲೀಮ್ ಆಗ್ಲಿಕ್ಕಂದ್ರೆ ನಾನು ಊಟ ಮಾಡೋದಿಲ್ಲ.
ಮಾಡಂಗಿಲ್ಲ.
ಅವ್ರ ಮನೆಯವರು ಮಕ್ಕಳು ಭಾಳ ಕಷ್ಟಪಟ್ಟು ಇದು ಮಾಡ್ಲಾರ್ದಂಥ ಐಟಮ್ ನಾವು ಮಾಡೀವಿ, ಮತ್ತು ನೀವು ತಿನ್ನಬೇಕು. ನಾವು ನಾಳೆ ಏನು ಬೇಕಾದ್ರೆ ಕಷ್ಟ ಬಂದ್ರು ನಾವು ಬಿಡುದಿಲ್ಲ, ನಾವು ಮನೆಯೊಳಗೆ ತಾಲೀಮ್ ಮಾಡ್ತೀವಿ ಅಂತ ಹೇಳಿದರು. ಆವಾಗ ನಾನು ನೀವು ಯಾವಾಗ ತಾಲೀಮ್ ಮಾಡ್ತಾರ ಆವಾಗ ನಾವು ಊಟ ಬಿಡುದಿಲ್ಲ, ಆವಾಗ ತಿತ್ತೀನಿ ಅಂದ್ರೆ. ಊಟ ಮಾಡ್ಲಾರ್ದ ಏನ್ರಿ ರಾತ್ರಿ ಮಕ್ಕೊಂದ್ರು ಅವು ಅಲ್ಲಾಹು ಅಕ್ಬರ್. ಅವ್ರ ಅಮೀರ್ ಸಾಹೇಬ್ ಹೇಳ್ತಾರ, ನಾನು ಒಂದು ತಾಲೀಮ್ ಮನೆಯೊಳಗೆ ಆಗ್ಲಾರ ಕಾರಣ ಒಂದು ಊಟ ನಾನು ಬಿಟ್ನಿ, ಅಲ್ಹಮ್ದುಲಿಲ್ಲಾ ಇವತ್ತು ನನ್ನ ಮನೆಯೊಳಗೆ ಏನ್ರಿ ಕಿತಾಬಿ ತಾಲೀಮ್ ಯಾವತ್ತೂ ಆಗತೈತಿ.
ಹಾ ಹಾ.
ನಾವು ಸ್ವಲ್ಪ ಯಾವಾಗಾರು ನಿಯತ್ ಮಾಡಿರಲ್ಲ, ಮಾಡ್ತೀರಿ ಇನ್ಶಾ ಅಲ್ಲಾ. ನಾನು ಊಟನೂ ಮಾಡೋದಿಲ್ಲ, ನನ್ನ ಮನೆಯೊಳಗೆ ತಾಲೀಮ್ ಅಂತ. ಇವತ್ತೆಲ್ಲ ಸಾಥಿಗಳು ನಮ್ಮ ಝೋನದ ಎಲ್ಲ ಸಾಥಿಗಳು ಕೂಡಿರಲ್ಲ, ಎಲ್ಲ ಸಾಥಿಗಳು ನಿಯತ್ ಮಾಡ್ರಿ, ನಮ್ಮ ಮನೆಯೊಳಗೆ ಫಜಾಲ ತಾಲೀಮ್ ಆಗಬೇಕು. ನಾಷ್ಟ ಹಿಂದೆ ಮುಂದೆ ಆತಂದ್ರೆ ನಾವು ಗರಂ ಹಾಕಿವಿ, ಟೈಮ್ ಐತಿ ಹೊಲಕ್ಕೆ ಹೋಗೋದು, ಟೈಮ್ ಐತಿ ಪ್ಯಾಟಿಗೆ ಹೋಗೋದು, ಟೈಮ್ ಐತಿ ಬೆಂಗಳೂರಿಗೆ ಹೋಗೋದು, ಟೈಮ್ ಆಗೈತಿ ಸ್ಕೂಲ್ ಕಾಲೇಜ್ಗೆ ಹೋಗೋದು, ಎಲ್ಲ ಯಾವ್ದ್ರ ಬಗ್ಗೆ ವಿಚಾರ ಆಡ್ತೀವಿ. ನೀನು ಈ ದೇಹಕ್ಕೆ ಬೇಕಾಗಿರುವಂಥ ನಾಷ್ಟ ಬಗ್ಗೆ ವಿಚಾರ ಮಾಡಕತ್ತೀವಿ, ಆದ್ರೆ ಒಳಗೆ ಆತ್ಮಕ್ಕೆ ಸಿಗುವಂಥ ನಾಷ್ಟ ಬಗ್ಗೆ ಏನು ವಿಚಾರ ಇಲ್ಲ. ನೀ ನಮಾಜ್ ಮಾಡಿಯೇನು, ಜಿಕರ್ ಮಾಡಿಯೇನು, ಕುರಾನ್ ಪಠನೆ ಮಾಡಿಯೇನು, ತಾಲೀಮ್ ಹಲ್ಕ ಕುತ್ತಿಯೇನು, ಕಲಿಸೋದು ಕಲಿಯೋದು ಮಾಡಿಯೇನು, ಇದು ಕೇಳ್ತೇನ್ರಿ? ಮುಂಜಾನೆ ನಮಾಜ್ ಮಾಡಿ ಇಶರಾಕ್ ಮಾಡಿದೇನಿಲ್ಲ ಅಂತ ದುವಾ ಜಿಕರ್ ಮಾಡಿದೆ ಕೇಳಿದ್ರೆ ಕೇಳಿಲ್ಲ. ಮುಫ್ತಿ ಶಫೀಕ್ ಸಾಬ್ ರಹಮತುಲ್ಲಾ ಅಲೈಹಿ ಹೇಳ್ತಾರ್ರಿ, ಆ ಪರ್ವಾದಿ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಏನ್ ದುವಾ ನಮ್ ಕಲ್ಸ್ಯಾರಲ್ರಿ, ಬರೇ ದುವಾ ಬಗ್ಗೆ ಹೇಳಿದ್ರ ಒಂದು ತಾಸು ಆಕೈತ್ರಿ.
ಬರೇ ದುವಾ, ಊಟದ ದುವಾ, ವಜು ಒಳಗ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಕೈ ತೊಳೆಯುವಂಥ ದುವಾ ಹೇಳ್ಯಾರ, ಕುಲ್ಲಿ ಮಾಡುವಂಥ ದುವಾ ಕಲ್ಸ್ಯಾರ, ಮಸ ಮಾಡುವಂಥ ದುವಾ ಕಲ್ಸ್ಯಾರ, ಕೈಯ ಕಾಲು ತೊಳಸುವಂಥದ್ದು ತೊಳೆಯುವಾಗ ದುವಾ ಕಲ್ಸ್ಯಾರ, ವಜು ಮಾಡ್ತಾ ಮಾಡ್ತಾ ದುವಾ ಕಲ್ಸ್ಯಾರ, ಬಹಳಷ್ಟು ದುವಾ. ಮುಫ್ತಿ ಶಫೀಕ್ ಸಾಹೇಬ್ ರಹಮತುಲ್ಲಾ ಹೇಳ್ತಾರೆ, ಒಂದು ದುವಾ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಏನು ಸಾರ್ ಹೋಗ್ಯಾರ ಹೇಳಿ ಹೋಗ್ಯಾರ, ಆ ದುವಾ ಓದಿದ್ರ ಮಸ್ಜಿದ್ ಒಳಗೆ ಬರುವಂತ ದುವಾ ಓದೇನು ಬರ್ತಾನ, 1000 ರಕಾತ್ ನಮಾಜ್ ಮಾಡೋದೇನು ಸವಾಬ್ ಐತಿಲ್ಲ, ಪ್ರವಾದಿ ಪೈಗಂಬರ್ ಹೇಳಿರುವಂತ ಒಂದು ದುವಾ ಓದಿ ಒಳಗೆ ಬಂದ್ರೆ ಅದು ಸಿಗ್ತೈತೆ. ಅದು ಕಲಿತ್ರಿ ಇನ್ಶಾ ಅಲ್ಲಾ.
ಅಲ್ಲಾಹ್ ಇನ್ಶಾಅಲ್ಲಾಹ್.
ಒಂದೊಂದು ದುವಾ ಕಲಿಬೇಕು ನಾವು. ದೀನ ಧರ್ಮ ನಾವು ಕಲಿಬೇಕು. ಎರಡನೇ ಕೆಲಸ, ನಮ್ಮ ಮನಿಯೊಳಗ ದೀನ ತರುವಂಥದ್ದು ನಾವು ಪ್ರಯತ್ನ ಮಾಡಬೇಕು. ಮಾಡ್ತೀರಿ ಇನ್ಶಾ ಅಲ್ಲಾ. ನಮ್ಮ ಮನೆಯೊಳಗ ದೀನ ಇಲ್ಲ, ಧರ್ಮ ಇಲ್ಲ, ಹೆಂಗ ನಡೆಯಕ್ಕೆ ಸಾಧ್ಯ ಐತ್ರಿ? ನಮ್ಮ ಮಾಹೋಲ್ದೊಳಗ, ನಮ್ಮ ಮನೆ ತೀರೊಳಗ ದೀನ ಧರ್ಮ ಬಂದ್ಮೇಲೆ ನಮ್ಮ ನಡೆಯಕ್ಕೆ ಸಾಧ್ಯ ಐತಿ. ಮೂರನೇ ಜವಾಬ್ದಾರಿ ನಮಗೇನೈತಪ್ಪ ಅಂದ್ರ, ಈ ದೀನ ಧರ್ಮ ಏನು ನಮಗೆ ಅಲ್ಲಾ ತಾಲ ಕೊಟ್ಟಾನ್ರಿ ಪರ್ವಾದಿ ಪೈಗಂಬರ್ ನಮ್ಗೇನು ಮುಟ್ಸ್ಯಾರ, ಸಾಬಾ ಇಕ್ರಾಮ್ರು, ಅವ್ರ ಇಕ್ರಾಮ್ರು, ಪೀರಾನಿ ಪೀರ್ ಖುತುಬಿ ರಬ್ಬಾನಿ ಏನ್ರಿ ಅಬ್ದುಲ್ ಖಾದಿರ್ ಜಿಲಾನಿ ರಹಮತುಲ್ಲಾ ಅಲೈ, ಖಾಜಾ ನಿಜಾಮುದ್ದೀನ್ ಔಲಿಯಾ, ಖಾಜಾ ಮೈನುದ್ದೀನ್ ಚಿಶ್ತಿ ಅಜ್ಮೀರಿ, ಖಾಜಾ ಬಂದೆ ನವಾಜ್ ಗೇಸು ದರಾಜ್, ಖಾಜಾ ಸಾಬಿರ್ ಕಲಿಯರಿ, ಖಾಜಾ ಹಸನ್ ಬಸ್ರಿ, ಏನು ಔಲಿಯಾ ಇಕ್ರಾಮ್ರು ಏನು ನಮಗೆ ದೀನ್ ಧರ್ಮ ಮುಟ್ಸ್ಯಾರ. ಯಾವ ಊರೈತ್ರಿ? ಯಾವ ಊರ? ಕೋಲೂರು. ಈ ಕೋಲೂರೊಳಗೆ ಮಹಬೂಬ್ ಸುಬಾನಿ ಕಟ್ಟಿ ಐತಿಲ್ರಿ, ಮಹಬೂಬ್ ಸುಬಾನಿ ದರ್ಗಾರ ಐತಿಲ್ರಿ, ದರ್ಗಾನ ಇರ್ತೈತಿ, ಕಟ್ಟಿನ ಇರ್ತೈತಿ. ನಾವೊಬ್ರು ಹಿರಿಯರು ಹೇಳ್ತಿದ್ರು, ಯಾವ ಊರಾಗ ಯಾರ ಹೆಸರು ಮುಸಲ್ಮಾನ್ ಗೊತ್ತಿಲ್ಲಕಂದ್ರ ಆ ಊರಾಗ ಮೆಹಬೂಬ್ ಸಾಹೇಬ್ರ ಮನಿ ಎಲ್ಲೈತೆ ಅಂದ್ರೆ ಎಲ್ಲಾ ಊರಾಗ ಮೆಹಬೂಬ್ ಸಾಬ ಇರ್ತಾನಂತ. ಇರ್ತಾರಲ್ರಿ. ಹೆಸರಂತೂ ಮೆಹಬೂಬ್ ಸುಬಾನಿ ಐತಿ, ಮೆಹಬೂಬ್ ಸುಬಾನಿ ಕಟ್ಟಿನೂ ನಮ್ಮ ಊರಾಗ ಐತಿ. ಆದ್ರೆ ಮೆಹಬೂಬ್ ಸುಬಾನಿ ಅವರ ತರೀಕಾ, ಅವರ ಜೀವನ ನಮ್ಮಲ್ಲಿ ಇಲ್ಲ ಇಲ್ಲ, ಇಲ್ಲೇ ಇಲ್ಲ.
ಇಲ್ಲ ಇಲ್ಲ ಇಲ್ಲ.
ಆದ ಕಾರಣ ನಮ್ಮ ಜೀವನದೊಳಗೂ ದೀನ ಬರಬೇಕು, ನಮ್ಮ ಮನೆಯೊಳಗೂ ನಾವು ದೀನ್ ತರಬೇಕು. ಇವತ್ತು ನಾವು ಪ್ರಯತ್ನ ಪಟ್ಟರೆ ನಮ್ಮ ಮಕ್ಕಳು ಮೆಹಬೂಬ್ ಸುಬಾನಿ ಆಗ್ಬೋದು, ಟಿಪ್ಪು ಸುಲ್ತಾನ್ ಆಗ್ಬೋದು, ಪೀರಾನಿ ಪೀರ್ ಶೇಖ್ ಅಬ್ದುಲ್ ಖಾದಿರ್ ಜಿಲಾನಿ ಆಗ್ಬೋದು, ಅವರಲ್ಲಿ ದೀನ ಧರ್ಮ ಬರ್ಬೋದು. ಯಾವಾಗಪ್ಪ ಅಂದ್ರೆ ತಾಯಿ ತಂದೆಯಲ್ಲಿ ಮನಿಯೊಳಗೆ ದೀನ ಧರ್ಮ ಇದ್ರೆ ಮಕ್ಕಳಾಗ್ಬೋದು. ನಾವ ಮೊಬೈಲ್ ನೋಡ್ಕೊತ, ಟಿವಿ ನೋಡ್ಕೊತ, ಆ ಮಾತು ಈ ಮಾತು ಮಾಡ್ಕೋತ ಜಗಳ ಮಾಡ್ಕೋತಿದ್ರೆ ನಮ್ಮ ಮಕ್ಕಳು ಅವಲೇಕರ ಮಕ್ಕರನ್ರಿ. ನಮ್ಮ ಮಕ್ಕಳ ಬಗ್ಗೆ ಮಕ್ತಬದ ಫಿಕಿರ್ ಇಲ್ಲ, ದೀನದ ಬಗ್ಗೆ ಫಿಕಿರ್ ಇಲ್ಲ, ನಮಾಜದ ಬಗ್ಗೆ ಫಿಕಿರ್ ಇಲ್ಲ, ಕುರಾನ್ ನಮ್ಮ ಓದ್ಯಾನೂ ಇಲ್ಲ ಅನ್ನೋದು ಗೊತ್ತಿಲ್ಲ. ಮಗಳ ಲಗ್ನ ಆಗುವಾಗ ನಮಗೊಂದು ಫೋನ್ ಬರ್ತೈತಿ, ನಿಮ್ಮ ಮದರ್ಸಾದೊಳಗ ನಮ್ಮ ಮಗಳಿಗೆ ಲಗ್ನ ಆದ್ಮೇಲೆ ಕುರಾನ್ ಪೆಟ್ಟಿಗೆ ಕೊಡ್ಬೇಕಂತ ಐತಿಲ್ರಿ ಅಂತ ಕೇಳ್ತಾರ. ಮತ್ತು ತಲೆ ಮ್ಯಾಗಿಟ್ಟು ಕಳಿಸ್ತಾರ. ಆದ್ರೆ ಅವಲೇಕರಾಮರು ಧರ್ಮ ಪಂಡಿತರು ಹೇಳ್ತಾರ, ತಲೆ ಮ್ಯಾಗಿಟ್ಟಂತೂ ಕಳ್ಸಾಕತ್ತೇಪ, ಅದ್ರೊಳಗೆ ಏನೈತಿ ಅದು ಅದರ ಮೊದಲು ಕೆಲಸ, ಅದು ಮೊದಲ ಬರೀ ತಲೆ ಮ್ಯಾಗಿಟ್ಟು ಕಳ್ಸಿದ್ರೆ ಕೆಲಸ ಆಗೋದಿಲ್ಲ. ಅಲ್ಲಾಹು ಅಕ್ಬರ್.
ಆದ ಕಾರಣ ನಮ್ಮ ಮನೆಯೊಳಗೆ ದೀನ ಬರಬೇಕಾದ್ರೆ ನಮ್ಮ ಏನ್ರಿ ಹೆಣ್ಣು ಮಕ್ಕಳಲ್ಲಿ, ನಮ್ಮ ಮಕ್ಕಳಲ್ಲಿ ದೀನ ಧರ್ಮ ಬರಬೇಕು, ನಾವು ಪ್ರಯತ್ನ ಮಾಡಬೇಕು. ಮಾಡ್ತೇನೆ ಇನ್ಶಾ ಅಲ್ಲಾ. ಮೂರನೇ ಕೆಲಸ ಜವಾಬ್ದಾರಿ ಏನಪ್ಪಾ ಅಂದ್ರೆ ಏನ್ರಿ, ಈ ದೀನ ಧರ್ಮ ಜವಾಬ್ದಾರಿ ನಮಗೆ ಕೊಟ್ಟರೆ ಈ ಬೇರೆದವ್ರಿಗೆ ಮುಟ್ಟಿಸೋದು ನಮ್ಮ ಜವಾಬ್ದಾರಿ ಐತಿ. ಈ ಕಲ್ಮಾ ಏನ್ರಿ ಬೇರೆದವ್ರಿಗೆ ಮುಟ್ಟಿಸ್ಬೇಕು, ದೀನ ಧರ್ಮ ನಾವು ಮುಟ್ಟಿಸ್ಬೇಕು. ಪರವಾದಿಯವ್ರು ಇದು ತರೀಕ ಐತಿ, ಇದು ಹಲಾಲ್ ಐತಿ, ಈ ಜಿಂದಗಿ ಐತಿ, ಈ ಕಾರ್ಯ ಮಾಡೋಗರ ಅನ್ನುವಂಥದ್ದು ಈ ಮಾತು ನಾವು ಮುಟ್ಟಿಸ್ಬೇಕು. ಅದಕ್ಕೆ ದಾವತ್ ತಬ್ಲೀಗ್ ಅಂತಾರ. ಅದಕ್ಕೆ ಏನಂತಾರೆ, ದಾವತ್ ಅವ್ರ ತಬ್ಲೀಗ್. ನಾವೇನು ಕಲ್ತೀವಿ ಬೇರೆದವ್ರು ಕಲ್ಸ್ರಿ. ಇದು ಕಲ್ಮಾ ಹಿಂಗೆ ಮಾಡಬೇಕಪ್ಪ, ಓದಬೇಕು, ನಮಾಜ್ ಹಿಂಗೆ ಮಾಡಬೇಕು, ಅಜಾನ್ ಹಿಂಗೈತಿ, ಇದಕ್ಕೆ ಮಸ್ಜಿದ್ ಹತ್ತಾರ, ಇದಕ್ಕೆ ವಜು ಹತ್ತಾರ, ಇದಕ್ಕೆ ಇದು ದೀನ್ ಐತಿ, ಇದು ಪರವಾದಿ ಪೈಗಂಬರ್ ಈ ದಾರಿ ನಮ್ಗೆ ಹಾಕೊಟ್ಟಾರ, ಇದು ಸತ್ಯ ಐತಿ, ಇದು ಸುಳ್ಳು ಐತಿ, ಇದು ಕೆಟ್ಟದೈತಿ, ಇದು ಶಿರ್ಕ್ ಐತಿ, ಇದು ಬಿದಾತ್ ಐತಿ ಅನ್ನುವಂಥದ್ದು ಮಾತು ಈ ದೀನ ನಾವು ಕಲಿಬೇಕು. ಆ ಮಾತನ್ನು ಬೇರೆದವ್ರಿಗೆ ಮುಟ್ಟಿಸ್ಬೇಕು. ಆದ ಕಾರಣ ಏನೈತ್ರಿ, ದಾವತ್ ತಬ್ಲೀಗ್ ಕೆಲಸ. ಅದ್ರ ಸಲುವಾಗಿ ಏನೈತ್ರಿ, ಮನೆಯೊಳಗೆ ಕೂತ್ರ ಕೆಲಸ ಆಗೋದಿಲ್ಲ. ಅದಕ್ಕೆ ನಮ್ಮ ಧರ್ಮ ಪಂಡಿತರು ಔಲಿಯಾಯಿಕರಾಮರು ಸ್ವಲ್ಪ ಟೈಮ್ ತಂಗುವದ, ಇಡೀ ಪೂರ್ತಿ ಜೀವನ ಸೋಟ್ ಸುಧಾಮಾಗಿ ಕಳ್ಸೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಯಾವುದಾದ್ರು ಗುಡ್ನ್ಯಾಗ ಯಾವುದೋ ಕೊಳದಾಗ ಹೋಗಿ ಅಲ್ಲಿ ತಪಸ್ಸು ಕುಂದ್ರಸಾಕ ಕಳ್ಸಾಕತ್ತಿಲ್ಲ. ಮೊದಲಿನ ಕಾಲದೊಳಗೆ ಅದು ಜಾಯಿಜಿತ್ತು, ಈ ಉಮ್ಮತ್ತ ಹರಾಮೈತಿ. ಲಾ ರುಹಬಾನಿಯತ್ ಫಿಲ್ ಇಸ್ಲಾಂ. ಮನಿ ಹೊಲ ತ್ವಾಟ್ಪಟ್ಟಿ ಹೆಂಡ್ರ ಮಕ್ಳು ಎಲ್ಲ ಬಿಟ್ಟು ಹೋಗಿ ಸೋಟ್ ಸುಧಾಮ ಆಗಿ ಯಾವ್ದಾರು ಕೊಳ್ಳಗಾರ್ನ್ಯಾಗ ಕೂತ್ರ ನಡೆಯುದಿಲ್ಲ. ಈ ಪರವಾದಿ ಪೈಗಂಬರ್ ಸಲಾಸಲ್ ಸುನ್ನ ಶರೀತ್ ಏನಪ್ಪ ಅಂದ್ರೆ, ನೀನು ಮನ್ಯಾಗಿರ್ಬೇಕು, ಹೆಂಡ್ರ ಮಕ್ಕಳ ಜೊತೆನೇ ಇರಬೇಕು, ದಂಧೆ ಪಾನಿನೂ ಮಾಡ್ತಾ ಇರಬೇಕು, ನೌಕರಿನೂ ಮಾಡ್ತಿರ್ಬೇಕು, ದುನಿಯಾ ತ್ವಾಟ್ ಪಟ್ಟಿ ಎಲ್ಲ ಮಾಡ್ತಾ ದೀನದ ಕೆಲಸ ಮಾಡೋದು. ಇದಕ್ಕತ್ತಾರ ದಾವತ್ ತಬ್ಲೀಗ್. ಎಲ್ಲ ಬಿಟ್ಟು ಕಳ್ಸೋದಿಲ್ಲ. ಅದ್ರೊಳಗೆ ಎಷ್ಟೈತ್ರಿ, ಒಂದು ತಿಂಗಳದೊಳಗೆ 3 ದಿವಸ, ಒಂದು ವರ್ಷದೊಳಗೆ ಎಷ್ಟು ದಿವಸ ಬರ್ತಾವ್ರಿ? 360. ಅದ್ರೊಳಗೆ 40 ದಿವಸ, 10% ಬರೀ ಕೇಳಾಕತ್ತೀವಿ. ಮತ್ತು 60 ವರ್ಷದೊಳಗೆ 10% ಎಷ್ಟ್ರಿ? 4 ತಿಂಗಳ 120 ದಿವಸ. ಆದ ಕಾರಣ ನಾವು 3 ದಿವಸ ಏನ್ರಿ, 40 ದಿವಸ ನೋಡ್ರಿ, 4 ತಿಂಗಳ ಎಲ್ಲ ಬಂದಿರುವಂಥ ಜೋನು ಸಾಥಿಗಳು ನಿಯತ್ ಮಾಡ್ರಿ ಇನ್ಶಾ ಅಲ್ಲಾ. ಸಾಯಕ್ಕಿಂತ ಮುಂಚೆ ಜರೂರ್ ನಾ 4 ತಿಂಗಳು ಹಚ್ತೀನಿ ಅಂತ, 4 ತಿಂಗಳು ಹಚ್ತೀನಿ ಅಂತ. ಯಾರು ತಯಾರಿದ್ರೆ ಕೈ ಎತ್ತಿರಿ ನೋಡೋನು. ನಾನು ಹೆಸರು ಬರ್ಕೋಕತ್ತಿಲ್ರಿ ಸಾಹೇಬ್, ಎಲ್ಲಾರು ಕೈ ಎತ್ತಿರಿ ಇನ್ಶಾ ಅಲ್ಲಾ. ಸಾಯಕ್ಕಿಂತ ಮುಂಚೆ ಜರೂರ್ 4 ತಿಂಗಳು ಹೋಗ್ತೇನಂತ ನಿಯತ್ ಮಾಡ್ತೀರಿ ಇನ್ಶಾ ಅಲ್ಲಾ. ಎಲ್ಲಾರು ನಿಯತ್ ಮಾಡ್ರಿ. ಎಲ್ಲಾರು ನಿಯತ್ ಮಾಡ್ರಿ, 4 ತಿಂಗಳು ಹೋಗೇ ಬರ್ಬೇಕು ಅಂತ. ಆದ ಕಾರಣ ಎರಡನೇ ಮಾತು ಹೇಳ್ತಾರ್ರಿ, ನಾ ಯಾರು ಇನ್ನೂ 4 ತಿಂಗಳು ಹೋಗಿ ಬಂದಿರಿ, ಇನ್ನೂ ಹಚ್ಚಿಲ್ಲ, ಕನಿಷ್ಠ ವರ್ಷದ 4 ದಿವಸ ಅಲ್ಲಂದಾರ ಹೋಗ್ಬೇಕು. ಈ ಮಾತು ನಮ್ಮಲ್ಲಿ ಜೀವನದಲ್ಲಿ ಬರಬೇಕಾದ್ರೆ ಏನಪ್ಪಾ ಅಂದ್ರೆ ತಿಂಗಳದ 3 ದಿವಸ ನಾವು ಹೋಗ್ಬೇಕು. 27 ದಿವಸ ದೀನ ದುನಿಯಾ ಕೆಲಸ ಮಾಡ್ರಿ, ಆದ್ರೆ 3 ದಿವಸ ಎಲ್ಲಿ ಹೋಗ್ಬೇಕ್ರಿ? ನಾವು ಎರಡನೇ ಗಸ್ಟ್ ಎಲ್ಲಿ ಮಾಡ್ತೀವಿ ಎಲ್ಲಿ ಹೋಗಿ ಬರ್ರಿ. ನಮ್ಮ ಜೀವನದ ಭಾಳಷ್ಟು ಹಳ್ಳಿಗಳು ಅದಾವ, ಅಲ್ಲಿ ನಾವು ಹಳ್ಳಿಯೊಳಗೆ ಹೋಗಿ ಬರ್ರಿ. ಮಾಡ್ತೀನಿ ಇನ್ಶಾ ಅಲ್ಲಾ. ಅದಕ್ಕೆಲ್ಲರೂ ತಯಾರಿದ್ರಿ ಇನ್ಶಾ ಅಲ್ಲಾ. ಈಗ ಗಟ್ಟಿ ನಿಯತ್ ಮಾಡಿ ಹೇಳ್ರಿ ಇನ್ಶಾ ಅಲ್ಲಾ, 4 ದಿವಸ ನಾವು ಇನ್ಶಾ ಅಲ್ಲಾ ತಯಾರಿದ್ದೀನಿ ಅಂತ. ಸ್ವಲ್ಪ ಎದ್ದು ನಿಂತು ಬರ್ಸ್ರಿ ನೋಡು, ಯಾರು ತಯಾರಿದ್ರಿ ನೋಡು.
ಇನ್ಶಾಲ್ಲ ನಾ ತಯಾರು.
ಅಲ್ಲಾಹ್ ಕಬೂಲ್ ಫರ್ಮಾಯ್.
10-20 ವರ್ಷ.